ಬಾಗ್ಲಿಗೆ ಬರ್ತಿದ್ದಾಗೆ ಫೈರ್ ಇಂಜಿನ್ ಆಗ್ಬಿಟ್ಟಿದ್ದಾಳೆ. ಇದಕ್ಕೆ ರಿವರ್ಸ್ ಗೇರ್ನಲ್ಲೇ ಅಟ್ಯಾಕ್ ಮಾಡೋದು ಒಳ್ಳೇದು.
ನೋಡಪ್ಪ, ಈ ಪಿಕ್ಚರ್ ನಾನು ಒಪ್ಕೋಬೇಕಾದ್ರೆ ಸಬ್ಜೆಕ್ಟ್ ಟು ಕಂಡೀಷನ್. ಅವತ್ತು ನಾನು ಬಿಡುಗಡೆ ಮಾಡಲಿ, ಪಿಕ್ಚರೇ ಬಿಟ್ಬಿಡ್ತಿದ್ದೆ. ಇಲ್ದಿದ್ರೆ ನಾಟಕ ಎಷ್ಟೋ ಪಿಕ್ಚರ್ಗಳಲ್ಲಿ ದುಡ್ಡು ಹೋಗಿದಾವೆ, ಕೊಟ್ಟೇ ಇಲ್ಲ, ತುಂಬಾ ಲಾಸ್ ಆಗಿದೆ ಅಂತ ಕಾಣಿಸುತ್ತೆ. ನಮ್ಮ ಒಂದೊಂದು ಪಿಕ್ಚರ್ ಮಾಡಿ ನನಗೆ ರೆಮ್ಯುನರೇಷನ್ನು ಕಡಿಮೆ ಮಾಡಿ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಲಂಡನ್ ಪ್ರವಾಸದಲ್ಲಿ ಒಂದು ಘಟನೆ ನಡೀತು. ಇದು ನಾನು ಹೇಳ್ತಿರೋ 1987 ಬಹುತೇಕ. ಫಸ್ಟ್ ಟೈಮು ಲಂಡನ್ಗೆ ನಾನು ಹೋದಂತ ಸಂದರ್ಭದಲ್ಲಿ ಆಗಿದ್ದು. ಲಂಡನ್ ಮ್ಯಾಂಚೆಸ್ಟರ್ ಅಂತ ಒಂದು ಸ್ಟೇಟ್ ಇದೆ ಅಲ್ಲಿ. ಆ ಮ್ಯಾಂಚೆಸ್ಟರ್ನಲ್ಲಿ ಎಲ್ಲ ಒಂದು ಕಡೆ ರೆಸಾರ್ಟ್ನಲ್ಲಿ ಯುನೈಟೆಡ್ ಕಿಂಗ್ಡಮ್ ಕನ್ನಡ ಸಂಘ, ಡಾಕ್ಟರ್ ಭಾನುಮತಿ ಇದ್ರು ಅವಾಗ ಅಧ್ಯಕ್ಷರು, ಅಪ್ಪಾಜಿಗೌಡ ಅವರ ಯಜಮಾನರು, ಡಾಕ್ಟರ್ಗಳು ಅವರಿಬ್ಬರು ಆ ಮ್ಯಾಂಚೆಸ್ಟರ್ನಲ್ಲಿ ಇದ್ದಂಥವ್ರು. ಅಲ್ಲಿ ಆ ರೆಸಾರ್ಟ್ನಲ್ಲಿ ಒಂದು 1000 ಜನಕ್ಕೂ ಏನೋ ಅಕಾಮಿಡೇಷನ್ ಎಲ್ಲ ಮಾಡಿ ವರ್ಲ್ಡ್ ಕಾನ್ಫರೆನ್ಸ್. ಆಗ ನನಗೂ ಭಾಷಣ ಮಾಡೋ ಅವಕಾಶ ಸಿಕ್ಕಿತ್ತು. ನಾನು ಹೋಗಿದ್ದೆ, ಕೃಷ್ಣೇಗೌಡರು ಬಂದಿದ್ರು, ಇನ್ಯಾವುದೋ ಕವಿಗೋಷ್ಠಿಗೆ, ಜಯಂತ್ ಕಾಯ್ಕಿಣಿ ಬಂದಿದ್ರು, ಆಮೇಲೆ ಇನ್ನೂ ಯಾರು ಬಂದಿದ್ರು ಅಂತ ಹೇಳಿ. ಆಗ ನಾನು MLAನೂ ಆಗಿದ್ದೆ 87ರಲ್ಲಿ, 80 ಮ್ಯಾಂಚೆಸ್ಟರ್ಗೆ ಇಲ್ಲಿಂದ ನಾನು ನನ್ನ ಹೆಂಡತಿ ಹೊರಟು ಮ್ಯಾಂಚೆಸ್ಟರ್ಗೆ ಹೋಗ್ಬೇಕಾದ್ರೆ ವಯಾ ಲಂಡನ್ ಡೈರೆಕ್ಟ್ ಫ್ಲೈಟ್ ಇಲ್ಲಿಂದ, ಅಲ್ಲಿಂದ ಇನ್ನೊಂದು ಟ್ರೈನಲ್ಲಿ ಹೋಗ್ಬೇಕು, ಇಲ್ಲದೆ ಹೋದರೆ ಫ್ಲೈಟಲ್ಲಿ ಹೋಗ್ಬೇಕು. ಸೊ ನಾವು ಎಲ್ಲೇ ಎಲ್ಲ ಬುಕ್ ಮಾಡ್ಕೊಂಡು ಮ್ಯಾಂಚೆಸ್ಟರ್ಗೆ ಡೈರೆಕ್ಟ್ ಹೋಗೋ ಥರ ಫ್ಲೈಟ್ ಬುಕ್ ಮಾಡ್ಕೊಂಬಿಟ್ಟಿದ್ದು. ವಾಪಸ್ ಬರೋದನ್ನ ಲಂಡನ್ನಿಂದ ಮಾಡ್ಕೊಂಡಿತ್ತು. ಅಲ್ಲೊಂದು 5-6 ದಿವಸ ಟೂರ್ ಮಾಡ್ಕೊಂಬರೋಣ, ಫಸ್ಟ್ ಟೈಮ್ ಬೇರೆ ಹೋಗ್ತಿದ್ವಲ್ಲ, ಗೆಸ್ಟಾಗಿ ಬೇರೆ ಹೋಗ್ತಿದ್ದೀನಲ್ಲ ನಾನು. ಆವಾಗ ಹೊರಟು ಲಗೇಜ್ ಗಿಗ್ಗೇಜ್ ದೊಡ್ಡ ದೊಡ್ಡದಾಗಿ ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ಲಗೇಜು ಗೊತ್ತಿಲ್ಲ ನಮಗೆ. 10-12 ದಿವಸದ್ದು ಟೂರ್, ಒಂದು 13-14 ದಿವಸದ ಟೂರು ಅಂದ್ಬಿಟ್ಟು ದೊಡ್ಡ ಬ್ಯಾಗ್ ಇಬ್ಬರದು ಮಾಡ್ಕೊಂಡು ಇಟ್ಕೊಂಡು ಕೂತ್ಕೊಂಡು ಹೋದೋ. ಲಂಡನ್ನಲ್ಲಿ ಇಳಿದು, ಅಲ್ಲಿಂದ ಲಂಡನ್ನಲ್ಲಿ ಇಳಿದಾಗೂ ಏನು ಗೊತ್ತಾ, ನಾವು ಥ್ರೂ ಮ್ಯಾಂಚೆಸ್ಟರ್ಗೆ ಹಾಕ್ಬಿಟ್ಟಿದ್ದು ಲಗೇಜ್ನ. ಅಂದರೆ ಲಂಡನ್ನಲ್ಲಿ ಇಲ್ಲಿ ಹತ್ತಿದ್ರು ನಾವು ಲಂಡನ್ನಲ್ಲಿ ಇಳಿದು ಇನ್ನೊಂದು ಫ್ಲೈಟ್ ಹತ್ತಿದ್ರು ಅದು ಲಗೇಜು ಅದು ಮಾಮೂಲಿ ತಾನೆ.
ಮ್ಯಾಂಚೆಸ್ಟರ್ ಸಿಗುತ್ತೆ.
ಮ್ಯಾಂಚೆಸ್ಟರ್ನಲ್ಲಿ ಹೋಗಿ ಇಳಿದೋ ಏರ್ಪೋರ್ಟಿಗೆ ಅರ್ಧ ಗಂಟೆ ಆಯಿತು, ಆಚೆ ಬಂದು. ಆಮೇಲೆ ನಮ್ಮ ಬ್ಯಾಗೇ ಬರಲಿಲ್ಲ. ಅದರಲ್ಲಿ ಶ್ರೀಮತಿ ಬ್ಯಾಗ್ ಬಂತು, ಮಜಾ ನೋಡಿ, ಶ್ರೀಮತಿ ಬ್ಯಾಗ್ ಬಂತು, ನನ್ನ ಬ್ಯಾಗ್ ಇಲ್ಲ, ನನ್ನ ಬಟ್ಟೆ ಬರೆ ಎಲ್ಲ ಅದರೊಳಗೆ ಎಲ್ಲ ಇದು ಕಾದೋ ಕಾದೋ ನಮಗೂ ಬೇರೆ ದಡ್ರು ಬೇರೆ ಅಷ್ಟೊಂದು ಗೊತ್ತಾಗ್ತಿಲ್ಲ. ಅಲ್ಲಿ ಎಷ್ಟೋ ಹೊತ್ತು ಆದ್ಮೇಲೆ ಕಂಪ್ಲೇಂಟ್ ಕೊಡ್ಬೋದು ಅಂತ ಅನ್ನಿಸಿ ಆಮೇಲೆ ಗೊತ್ತಾಗಿ ಅವ್ರನ್ನೆಲ್ಲ ಹುಡ್ಕೊಂಡು ಹೋಗಿ ಹೇಳ್ದೋ, ಏನೋ ಬರ್ಸ್ಕೊಂತಾರೆ ಅವರು ಏನಾದ್ರು ಈ ಥರ ಆಗ್ತವೆ ಬೇಕಾದಷ್ಟು ಸರಿ, but within 24 hours or 2 days, before 2 days ಡೆಫಿನೆಟಾಗಿ ತಲುಪಿಸ್ತೀವಿ. ನಿಮ್ಮ ಅಡ್ರೆಸ್ ಎಲ್ಲಿ ಕಾನ್ಫರೆನ್ಸ್ ಆಗುತ್ತೋ ಅಲ್ಲೇ ಕೊಡಿ, ಅಥವಾ ನೀವು ಯಾವ ಮನೇಲಿ ಉಳ್ಕೊಂಡಿದ್ದೀರೋ ಪ್ಲೇಸ್ ಅಲ್ಲಿಗೆ ನಾವು ತಲುಪಿಸ್ತೀವಿ, it is our responsibility ಅಂತ ಎಲ್ಲ ಹೇಳಿದ್ರು. ಇವ್ರಿಗೆ ಫೋನ್ ಮಾಡಿದ್ರು, ನಮ್ಮನ್ನು ಆರ್ಗನೈಸ್ ಮಾಡಿದ್ರು ಡಾಕ್ಟರ್ ಭಾನುಮತಿ ಅಪ್ಪ ಅವರು ಹೇಳಿದ್ರೆ ನನಗೆ ಕಂಪ್ಲೇಂಟ್ ಮಾಡಿ ಬಂದ್ಬಿಡಿ, ಆ ರೆಸಿಪ್ಟ್ ಕೊಡಿ ನಮಗೆ, ನಾವು ಫಾಲೋ ಅಪ್ ಮಾಡ್ಕೋತೀವಿ ಏರ್ಪೋರ್ಟಿಗೆ ಅಂತ ಅಂದರು. ಸೊ ಅಲ್ಲಿಂದ ಇನ್ನೊಂದು ಫ್ಲೈಟ್ ಹತ್ಕೊಂಡು ಹೋದೋ, ಹೇಳ್ದು. ರಾತ್ರಿ ಹೆಂಗೋ ಮಲ್ಕೊಂಡು ಕಾಲ ಕಳೆದೆ. ನಮ್ಮ ಶ್ರೀಮತಿ ಅವ್ರದ್ದು ಪ್ರಾಬ್ಲಮ್ ಇಲ್ಲ, ಡ್ರೆಸ್ಸು ಎಲ್ಲ ಬಂದ್ಬಿಟ್ಟಿದೆ, ಆರಾಮ ಡ್ರೆಸ್. ನಾನು ಬೆಳಗ್ಗೆ ಏನು ಡ್ರೆಸ್ ಇರೋ ಡ್ರೆಸ್ ಬಿಟ್ಟು ಇನ್ನೇನು ಇಲ್ವೇ ಎಲ್ಲ ಬಂದಿರೋದು. ಆಮೇಲೆ ಅವ್ರನ್ನ ಯಾರೋ ಅಧ್ಯಕ್ಷರು ಡಾಕ್ಟರ್ ಭಾನುಮತಿ ಅವ್ರಿಗೆ ಹೋಗಿ, ಏನಮ್ಮ ನಿಮ್ಮ ಊರಿಗೆ ಭಾಷಣ ಮಾಡೋಕ್ಕೆ ಬಂದಿದ್ದೀನಿ, 2-3 ಕಡೆ ಭಾಷಣ ಮಾಡ್ಬೇಕು ಆ ಜಾಗದಲ್ಲಿ, ಅಂದರೆ ವೇದಿಕೆ, ಒಂದೇ ಡ್ರೆಸ್ ಹಾಕೊಂಡಿದ್ರೆ ತಪ್ಪು ತಿಳ್ಕೊತಾರೆ, ಆಮೇಲೆ ಎಲ್ಲ ಮಾಸವಾಗಿರ್ತವೆ, ಬಂದಿರೋದೇ ಟೂರ್ ಮಾಡ್ಕೊಂಬಂದಿದ್ದೀನಿ, ಏನು ಹಿಂಗೆ ಯೋಚನೆ ಮಾಡಿ ಯೋಚನೆ ಮಾಡಿ ನಮ್ಮ ಯಜಮಾನ್ರನ್ನ ಕರಿತೀನಿ ಅಂತ. ಅವ್ರ ಯಜಮಾನರು ಭಾಳ ದೊಡ್ಡ ಮನುಷ್ಯ, ಅಪ್ಪಾಜಿ ಗೌಡ್ರು ಅಂತ, ಡಾಕ್ಟರ್ ಅಪ್ಪಾಜಿ ಗೌಡ್ರು, 35-40 ವರ್ಷದಿಂದ ಅಲ್ಲೇ ಇದ್ದಾರೆ. ಆಯಿತಾ, ಅವ್ರು ಬಂದು what happen Chandru ಅಂತ, ಅವ್ರದ್ದು ಸ್ವಲ್ಪ ಇಂಗ್ಲೀಷ್ ಸ್ಟೈಲ್ ಇತ್ತು. ಸರಿ, ಹಿಂಗೆ ಚಡ್ಡಿಯಿಂದ ಎಲ್ಲ ಕಳೆದೋಗ್ಬಿಟ್ಟಿದೆ ನಂದು, ಏನು ಮಾಡ್ಬೇಕು ನೋಡಿ. ಏ don't worry don't worry, ನಿಮ್ಮ ಶ್ರೀಮತಿಯವ್ರು ಬರೋದೇನು ಬೇಕಿಲ್ಲ ಅಲ್ವಾ ತರಕ್ಕೆ? ಇಲ್ಲ ಇಲ್ಲ, ಅದೇನು ಬೇಕಿಲ್ಲ, ಅವ್ರು ಇದ್ಕೊಂಡ್ಲಿ ಅವ್ರ ಪಾಡಿಗೆ ಅವರು. ನಾನು ಏನು ನನ್ನ ಹ್ಯಾಂಡ್ ಬ್ಯಾಗಲ್ಲಿ ಏನಿದೆ? ಹ್ಯಾಂಡ್ ಬ್ಯಾಗಲ್ಲಿ ಏನೂ ಇಲ್ಲ. ಅವು ನಮ್ಗೆ ಐಡಿಯಾ ಇಲ್ಲ, ಹ್ಯಾಂಡ್ ಬ್ಯಾಗಲ್ಲಿ ಒಂದು ಜೊತೆ ಬಟ್ಟೆ ಇಟ್ಕೊಂಡು ಹೋಗ್ಬೇಕು, ಮಿಸ್ ಆದರೆ ಹಾಕ್ಕೊಳ್ಳೋಕ್ಕಾಗತ್ತೆ ಅಂತ ಏನೇನೋ ಕಲ್ಪನೆ ಆಮೇಲೆ ಬಂದಿದ್ದು. ಬ್ರಷ್ಷೂ ಇಲ್ಲ, ಟೂತ್ ಪೇಸ್ಟೂ ಇಲ್ಲ ಅಲ್ಲ, ಅವೆಲ್ಲ ನಾನು ಕೊಡಿಸ್ತೀನಿ ಬನ್ನಿ. ಸೀದಾ ಸಿಟಿ ಕರ್ಕೊಂಡೋದ್ರು, ರೆಸಾರ್ಟಿಂದ ದೊಡ್ಡ ಸಿಟಿ ಮ್ಯಾಂಚೆಸ್ಟರ್ ಕರ್ಕೊಂಡು ಯಾವುದೋ ನನಗೇನು ಗೊತ್ತಾಗ್ತಿರಲಿಲ್ಲ. ನಿಮ್ಮ ಜುಬ್ಬಾ ಪೈಜಾಮ ಇವೆಲ್ಲ ಸಿಗಲ್ಲ, ಸಾರಿ, ರೆಡಿಮೇಡ್ ಕೊಡಿಸ್ತೀನಿ, ಜೀನ್ಸ್ ಹಾಕೋತೀರಾ ಅಂದರು. ಯಾವುದೋ ಒಂದು ಕೊಡಿಸಿ ಸರ್ ನನಗೆ, ಈ ಪ್ಯಾಂಟ್ ನನ್ನ ಅಳತೆಗೆ ಸಿಗದಿದ್ರೆ ಇನ್ನೇನು ಮಾಡೋದು ಅಂತ ಒಂದು ಆರ್ಡಿನರಿ ಇನ್ಫಾರ್ಮಲ್ ಪ್ಯಾಂಟ್ಸು ಒಂದು ನನ್ನ ಸೊಂಟ ಅಳತೆ ತಗೊಂಡು ಕೊಡಿಸೋದು. ಆಮೇಲೆ ಜೀನ್ಸು ಒಂದು ಕೊಡಿಸಿದ್ರು. ಒಂದು 4-5 ಟೀ ಶರ್ಟ್ ತೊಗೊಂಬಿಡಿ, ಸಪೋಸ್ ಬರಲಿಲ್ಲ 2 ದಿವಸ ಅಂದರೆ ನಿಮಗೆ ಕಂಫರ್ಟಬಲ್ ಇರಲಿ. ಅಂಡರ್ವೇರ್ ಅಂಡರ್ವೇರ್ ಬನೀನ್ ತೊಗೊಂಬಿಡಿ, ಅದಾಯ್ತಾ. ಬ್ರಷ್, ಶೇವಿಂಗ್ ಸೆಟ್, ಟಪ್ ಅಂತೆಲ್ಲ ಸೆಟ್ ಒಂದು ಚಿಕ್ಕ ಬ್ಯಾಗಿನಲ್ಲಿ ಎಲ್ಲವೂ 3 ದಿನಕ್ಕೆ ನನಗೇನೇನು ಬೇಕು ಅಂತ ಅವ್ರ ಲೆಕ್ಕಾಚಾರದಲ್ಲಿ 3 ದಿವಸ ಇರಬೇಕಲ್ಲ, ಅವ್ರು ಇನ್ನೂ 5-6 ದಿವಸ ಇರಬೇಕಾಗುತ್ತೆ, ಬಟ್ ಬರುತ್ತೆ, 100% ಬರುತ್ತೆ, don't worry.
ಪ್ಯಾಕೇಜ್.
ಆಯಿತು, ಎಲ್ಲ ಆಯಿತು.
ನಾನ್ ಸುಬ್ಲಕ್ಷ್ಮಿ ಅಲ್ಲ, ಸುಬ್ಬು.
ಈಗ ಮುಖ್ಯಮಂತ್ರಿ ಚಂದ್ರು ಡ್ರೆಸ್ ಇಲ್ಲ.
ಅವ್ರ ಸಿಗ್ನೇಚರ್ ಡ್ರೆಸ್ ಇಲ್ಲ.
ನಾನು ಅಲ್ಲಿ ಭಾಷಣ ಮಾಡೋಕ್ಕೆ ಹೋದರೆ ಜೀನ್ಸ್ ಪ್ಯಾಂಟು ಟೀ ಶರ್ಟು ಇದೆಲ್ಲ, ಅದು ಎಲ್ಲರೂ ಕ್ವಶನ್ ಇದೆ ರೀ, ಚಂದ್ರು ಯಾವತ್ತೂ ಹಿಂಗಾಗಿಲ್ವಲ್ಲ, ಬದಲಾಗಿ ಬಿಡಿರ್ತಾರೆ. ನಾನು ಅದು ಅಲ್ಲೇ ಒಂದು ಟೀ ಶರ್ಟ್ ತೆಗಿಯೋದು, ಇನ್ನೊಂದು ಕಲರ್ ಟೀ ಶರ್ಟ್ ಹಾಕೊಂಡು ಜೀನ್ಸ್ ಪ್ಯಾಂಟ್ ಅದೇ ತಾನೆ, ಅದೇನು ವಾಶ್ ಮಾಡೋವಂಥದ್ದಲ್ವೆಲ್ಲ, ಹಾಕ್ಕೊಂಡು ಶೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಬರಲಿಲ್ಲ ಸರ್, ಚೆಕ್ ಮಾಡಿದ್ರು, ಆ ನೆಕ್ಸ್ಟ್ ಡೇನೂ ಬರಲಿಲ್ಲ ಸರ್, ಕೊನೆಗೆ ಆ ಫಂಕ್ಷನ್ ಆಗೋವರೆಗೂ ಬರಲೇ ಇಲ್ಲ ಸರ್. ಸೊ ಅಪ್ಪಾಜಿ ಗೌಡ್ರ ಆಶ್ರಯದ ಬಟ್ಟೆಗಳೇ ನನಗೆ 3 ದಿವಸ ಬರಲೇ ಇಲ್ಲ, ಮಿಸ್ಸೇ ಆಗೋಯ್ತು. ಭಾಳ ಮಜಾ ಆಗುತ್ತೆ. ಆಮೇಲೆ ಟೂರಿಗೆ ಬಂದು ಇವ್ರ ಮನೇಲೇ ಇದ್ಕೊಂಡು ಊಟ ಮಾಡ್ಕೊಂಡು ಅವರು ಫೋನ್ ಮಾಡ್ತಾರೆ, ಕಂಪ್ಲೇಂಟ್ ಲ್ಯಾಂಡ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಎಲ್ಲ ಹಾಗೆ ಇಲ್ಲಿ ವಾಪಸ್ ಹೊರಡೋ ದಿವಸ ಅದು ಬಂತು ಸರ್.
ಇಂಡಿಯಾಗೆ ವಾಪಸ್ ಬರುವಾಗ
13 ಡೇಸ್ ಆದಮೇಲೆ ನಾನು ಸಾರಿ ಅಂತ ಹೇಳಿ 1300, ಸಾವಿರದ ಏನೋ ಡಾಲರ್, ಸಾವಿರ ಅಲ್ಲ 800 ಏನೋ 700 ಪೆನಾಲ್ಟಿ ಅವ್ರಿಗೇನೋ ಹಾಕ್ಕೊಂಡು ನನಗದನ್ನು ಸಮಾಧಾನಕರ ಬಹುಮಾನ ಅನ್ನೋ ಥರ 500 700 ಒಂದು ಪೌಂಡ್ಸ್ ಏನೋ ಕ್ಯಾಶ್ ಕೊಟ್ಟರು ಸರ್. ಇದು ತಪ್ಪಾಗಿದೆ, ನಮ್ಗೆ ಕ್ಷಮಿಸಿ, ಎಷ್ಟು ದಿವಸ ನಿಮಗೆ ಇದನ್ನು ಮಾಡಿದ್ದಕ್ಕೂ ಬಟ್ಟೆ ಕೊಟ್ಟಿಲ್ಲ ಇದಕ್ಕಿಂತ.
ಬಟ್ಟೆ ಕೊಡ್ಲಿಲ್ಲ,
ಅಪ್ಪಾಜಿ ಬಟ್ಟೆ ಒಳಗಡೆ ಪೂರ ಅಷ್ಟು ದಿವಸ ಓಡಾಡ್ಕೊಂಡು ಅಪ್ಪಾಜಿ ಬಟ್ಟೆನೂ ಹಾಕ್ಕೊಂಡು ತಿರುಗಿ ವಾಪಸ್ಸು ಕೂಡ ಅದನ್ನು ಓಪನ್ನೇ ಮಾಡಲಿಲ್ಲ. ನನ್ನ ಬ್ಯಾಗ್ ಇತ್ತಲ್ಲ, ಲಗೇಜ್ ಹೆಂಗೋಗಿತ್ತು ಹಂಗೆ ಇಲ್ಲಿಗೆ ತಗೊಂಬಂದೆ.
ಪ್ಯಾಕೆಟ್
ಈ ಬಟ್ಟೆಗಳು ಬೇರೆ ಬಂತು ನಮಗೆ. ಆಮೇಲೆ 3-4 ಸತಿ ಅಪ್ಪಾಜಿ ಗೌಡರು ನಮ್ಮನೆಗೆ ಬರೋರು ಹೋಗೋರು. ಅಲ್ಲಿ ಹೋದ ತಕ್ಷಣ ಹೇಳೋರು, ಸರ್ ಸೇಫ್ಟಿಗೆ ಬಟ್ಟೆ ತರಿಸ್ಬಿಡ್ಲಾ?
ತಮಾಷೆ ತರಿಸ್ಬಿಡ್ತೀನಿ, ನನಗೆ ಅಳತೆ ಗೊತ್ತಿದೆ, don't worry, ತರಿಸ್ಬಿಡ್ತೀನಿ.
ಜೀನ್ಸು ಟಿ ಶರ್ಟ್ ತರಿಸ್ಬಿಡ್ಲಾ?
ಯಾಕಂದ್ರೆ ನಿಮ್ಮದೇನು ಬ್ಯಾಡ್ ಲಕ್ ಸರಿ ಇಲ್ಲ ಬಟ್ಟೆ ವಿಚಾರದಲ್ಲಿ ಅಂತ ಹೇಳಿ ನೋಡಿ. ಅವ್ರ ಮನೆಯಲ್ಲೇ ಹೇಳ್ಕೊತಿದ್ದೀವಿ, ಎಷ್ಟು ಸತಿ ಹೋದರೂ ಅವ್ರ ಮನೇಲಿ ಹೇಳ್ಕೊತೀವಿ. ಅವ್ರು ನಮ್ಮ ಮನೆಗೆ ಬಂದರು, ಇಲ್ಲೇ ಬಂದು ಸೆಟ್ಲು ಆದರು, ತೀರೋದ್ರು ಇತ್ತೀಚೆಗೆ. ಅಪ್ಪಾಜಿಗೌಡರು ಅವ್ರ ಹೆಂಡತಿ ಇದ್ದಾರೆ, ಲಂಡನ್ ಇದ್ದಾರೆ. ಸೊ ಈಗ ಹೋದ ಕಡೆ ವಿಷ್ಣು ಭಟ್ ಥರನೇ ಒಂದೊಂದು ಮನೆ ಒಂದೊಂದು ಮನೆ ಒಂದೊಂದು ಮನೆ 5-6 ಸತಿ ಹೋಗಿದ್ಕೊಂಡು ಬಂದಿದ್ದೀನಿ ಅಂತ ಮನೆಗಳಲ್ಲಿ. ಇವಾಗ
ಇಡೀ ವಿಶ್ವದಾದ್ಯಂತ ಪರಿಚಯ ಆಗ್ಬಿಡೋರು ನಿಮ್ಗೆ.
ನಮ್ಮದು ಬಹುತೇಕ ಹೆಚ್ಚಿಗೆ ಬೆಂಗಳೂರು ನಮ್ಮೂರ ಕಡೆ ಇರೋ ನೆಂಟರಿಗಿಂತ ಅಲ್ಲಿ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ವಿಭಿನ್ನ ಜಾತಿಗಳ ವಿಭಿನ್ನ ಪ್ರೊಫೆಷನ್ಗಳ ಗೆಳೆಯರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ನೋಡಿ, ಇಮ್ಯಾಜಿನ್ 26 ಸ್ಟೇಟ್ಗೆ ಹೋಗಿದ್ದೀನಿ ಅಮೆರಿಕದಲ್ಲಿ ನಾನು. ಅವ್ರ ಊರಿನವ್ರು ಅಲ್ಲಿ ಉಳಿದಿರೋರು ಯಾರೂ ಹೋಗಿರಲ್ಲ ಅಷ್ಟು.
ಹ್ಞೂ
ಹವಾಯಿ ಅನ್ನೋ ಊರಿಗೆ ಹೋಗೇ ಇಲ್ಲ ಎಷ್ಟೋ ಜನ. ಅಷ್ಟು ಕಡೆ ನನಗೆ ಇವತ್ತು ಹೋದರೆ ಅವ್ರ ಮನೇಲಿ ತಂಗಿ ಉಳ್ಕೊಂಡು ಊಟ ಮಾಡ್ಕೊಂಡು ಬಂದು ಅವರೆಲ್ಲ ಟೂರ್ ತೋರಿಸೋವಷ್ಟು ಸ್ನೇಹಿತರವರಾಗಿದ್ದಾರೆ. ಇಂಗ್ಲೆಂಡ್ನಲ್ಲಿ 4 ಸ್ಟೇಟ್ನಲ್ಲಿದ್ದಾರೆ, ವೇಲ್ಸು, ಮ್ಯಾಂಚೆಸ್ಟರು, ಓವಲ್ಲು, ಇನ್ನೊಂದು ಯಾವುದು, ಆಮೇಲೆ ಸ್ಕಾಟ್ಲ್ಯಾಂಡ್, ಆಸ್ಟ್ರೇಲಿಯಾದಲ್ಲಿ ಪರ್ತು, ಬ್ರಿಸ್ಬ್ರೈನು, ಮೆಲ್ಬೋರ್ನು, ಸಿಡ್ನಿ, ಕ್ಯಾನ್ಬರಾ, ನ್ಯೂಜಿಲೆಂಡು, ಅಲ್ಲಿ ಸಿಂಗಪೂರ್, ಹಾಂಗ್ಕಾಂಗ್, ಮಲೇಷಿಯಾ ಎಲ್ಲ ಇಲ್ಲೂ ಅಂದರೆ ಇಲ್ಲೂ ಬರ್ತಾರೆ, ನಮ್ಮ ಮನೆಗೂ ಬರ್ತಾರೆ, ಹೋಗ್ತಿದ್ದಾರೆ. ಆ ಥರದ ಟ್ರಿಪ್, ಫಸ್ಟ್ ಟ್ರಿಪ್ಪು ವಿದೇಶದ ಟ್ರಿಪ್ಪು, ನನ್ನ ಬಟ್ಟೆ ಇಲ್ಲದೆ ಅವರೇ ಕೊಡಿಸಿ, ಅವರೇ ಎಲ್ಲ ಊಟ ತಿಂಡಿ ಹಾಕಿ, ಇನ್ಕ್ಲೂಡಿಂಗ್ ಒಳ ಉಡುಪು, ಬ್ರಷ್ಷು ಇದು ಎಲ್ಲ ಕೊಡಿಸಿ ಕಳಿಸ್ಕೊಟ್ರು.
ಅಧಿಕ ಪ್ರಸಂಗತನ ಮಾಡಬೇಡ. ಒಟ್ಟು ಮೇಲೆ ಇಷ್ಟ ಇದ್ರೆ ತಗೋ, ಕಷ್ಟ ಅನ್ಸಿದ್ರೆ ಸೊಟ್ಟು ತಿರ್ಸ್ಕೊಂಡು ನೋಡಿ.
ಸರ್ ಅಲ್ಲಿ ಚೀಪಾಗೂ ಸಿಗ್ತವೆ, ಯೂಸ್ ಆ್ಯಂಡ್ ಥ್ರೋ. ಅಂದರೆ ಈಗ ಟೀ ಶರ್ಟು ಇವೆಲ್ಲ ಇದೆಲ್ಲ ಅಲ್ಲಿ ಕಾಮನ್ ಎವ್ರಿವೇರ್ ಸಿಗುತ್ತೆ. ಅಲ್ಲೇ ದುಡ್ಡನ್ನು 1 ರೂಪಾಯಿ ಅನ್ನೋ ಲೆಕ್ಕದಲ್ಲಿ ನಾವು ತೊಗೋಬೇಕು ಅಷ್ಟೇ. ನಿನ್ನೆ ನೀವು ಅಲ್ಲಿ 1 ಪೌಂಡ್ ಅಂದ ತಕ್ಷಣ ನೀವು 80 ರೂಪಾಯಿ ಅಂತ ಅನ್ಕೋಬಾರ್ದು, ರೇಟ್ ಕನ್ವರ್ಟ್ ಮಾಡಿ. ಅಲ್ಲಿ 1 ರೂಪಾಯೇ ಅದು ವ್ಯಾಲ್ಯೂ. ನನಗೆ ರೇಟ್ ಹೆಚ್ಚು ಕಡಿಮೆ ದೇಶದಲ್ಲಿ ಅಂತ ಇಟ್ಕೊಳ್ಳಿ. ಸೊ ನೀವು ತೊಗೊಳ್ಳುವಾಗ ಇಂಥವು $1ಗೆಲ್ಲ ಸಿಗ್ತವೆ, $2ಗೆಲ್ಲ. 4 ದಿವಸ ಹಾಕೊಂಡು ಬಿಸಾಕಿ ಹೊತ್ಕೊಂಡು ಓಡಾಡೋದು ಬೇಕೇ ಇಲ್ಲ ನೀವು.
ಅಷ್ಟೇ. 15 ದಿನ ಟ್ರಿಪ್ 2 ದಿನಕ್ಕೊಂದು ತೊಗೊಂಡು ಹಾಕೊಂಡು ಬಿಸಾಕ್ತಾ ಇರೋರು ಅಷ್ಟೇ.
ಆಮೇಲೆ ಇನ್ನೊಂದು, ನೀವು ಈ ರೆಡ್ ಶರ್ಟ್ ಇದನ್ನು ಹಾಕೊಂಡಿದ್ದೀರ, ನೀವು ಹೋಗ್ತೀರ ಒಂದು ಊರಲ್ಲಿ, ಇನ್ನೊಂದು ಊರಿಗೆ ಹೋಗ್ತೀರಾ, ಅವ್ರಿಗೆ ಹೊಸದೇ ಅಲ್ವಾ ಇದು?
ಹಾಂ,
ನೀನು ಯಾವ ಊರಲ್ಲಿ ಇದೆಯೋ, ಯಾವ ಫಂಕ್ಷನ್ಗೆ ಹೋಗ್ತೀಯೋ, ಯಾರ ಮನೆಗೆ ಹೋಗ್ತೀಯೋ, ಅದು ಅವ್ರಿಗೆ ಫ್ರೆಶ್. ಅವ್ರ ಮನೆ ಬಿಟ್ಟಾದ್ಮೇಲೆ ಇವ್ರು ಅಲ್ಲಿಗೆ ಬರಲ್ವಲ್ರಿ,
ಅಲ್ಲಿ ಜನ ಹೊಸಬರು.
ಆ ಜನನೇ ಪೂರ್ತಿ ಹೊಸಬರು. ನೀನು ಹೊಸ್ದಾಗಿ ಹಾಕೊಂಡಂಗೆ ತಾನೇ ಅದು. ಇತ್ತೀಚೆಗೆ ಫೋಟೋಗಳು ಓಡಾಡ್ತಿರೋದ್ರಿಂದ ಅಲ್ಲೂ ಹಾಕೊಂಡವ್ರು ಇಲ್ಲೂ ಹಾಕೊಂಡು ನೋಡೋ, ಮುಂಚೆ ಹೆಂಗೆ ಗೊತ್ತಾಗ್ತಿತ್ತು. ಆಮೇಲೆ ಯಾಕೆ ಹಾಕ್ಕೋಬಾರ್ದು ಯೂನಿಫಾರ್ಮ್ ಡ್ರೆಸ್ಸು? ಇವಾಗ ವೈಟ್ ಜುಬ್ಬ ಪೈಜಾಮ ಹಾಕೊಂಡಿರೋರು ಇರ್ತಾರೆ, ಅವ್ನು ಒಂದು ಇಟ್ಕೊಂಡವನು 10 ಇಟ್ಕೊಂಡವನು ಯಾರಿಗೆ ಗೊತ್ತು?
ಕರೆಕ್ಟು. ಅಲ್ಲ, ನಿಮ್ಮ ಡೈರೆಕ್ಟರ್ ಸಾಯಿ ಪ್ರಕಾಶ್ ಯಾವಾಗಲೂ ಕಾಕಿ ಬಟ್ಟೆ ಹಾಕೊಂಡು ನೋಡ್ತಿರಲ್ಲ ಅವರು.
ಮುಗಿದು. ಸ್ವಾಮಿಗಳು ಸ್ವಾಮಿಗಳದ್ದೇನಿದೆ ವ್ಯತ್ಯಾಸ? ಅವರು ಕೊಡಗೊಂಡು ಬೇರಾದರೂ ಆಯಿತು, ಹಂಗೆ ಹಾಕೊಂಡು ಹೊಸ್ದು ಹಾಕೊಂಡ್ರು ಆಯಿತು, ಅದೇ ಹಾಕೊಂಡ್ರು ಆಯಿತು, ಸೆಂಟ್ ಹಾಕೊಂಡ್ರು ಆಯಿತು, ಏನು ತೊಂದರೆ ಹುಡುಗರು? ಹಾಗೆ ಮಾಡ್ತಾರೆ ಅಂತ ಹೇಳಲ್ಲ. ಅಂದರೆ ಟೂರಲ್ಲಿ ಮಾತ್ರ, ವಿದೇಶ ಟೂರ್ನಲ್ಲಿ minimum luggage is always safe and comfortable and healthy. Travel ಮಾಡ್ತೀವಲ್ಲ ನಾವು, ಎತ್ಕೊಂಡು ಓಡಾಡ್ಬೇಕು ನಾವೇನೆ, ಅಲ್ಲಿ ಕೂಲಿ ಕೊಡೋಕ್ಕಾಗೋದಿಲ್ಲ ಅಂತ ಯಾರೂ ಬರೋಲ್ಲ. ಆಮೇಲೆ ಇಳಿಸ್ಬೇಕು, ಎತ್ತಬೇಕು, ಇಳಿಸ್ಬೇಕು. ನಮ್ಮ ಮಹಿಳೆಯರದ್ದು ಒಂದು ತಾಪತ್ರ, ಇಲ್ಲಿಂದ ಹೋಗ್ಬೇಕಾದ್ರೆ ಚಪ್ಪಲಿನೂ 5-5 ಜನ 6-6 ಜೊತೆ ತೊಗೊಂಡೋಗ್ಬಿಡ್ತಾರೆ. ಹತ್ರ ಇರುತ್ತೆ ಆ ಖುಷಿಗೆ, ಅಲ್ಲಿ ಬೇರೆ ನೋಡಲಿ ನನ್ನ ಮಾವು ಚಪ್ಪಲಿ ಏನು ಅಗತ್ಯ ಇಲ್ವಿಲ್ಲ, ಯಾರು ಅದನ್ನ ಕಾಲು ಬಗ್ಗೆ ನೋಡ್ಕೊಂಡು ಕೂತ್ಕೋತಾರೆ, ಅದನ್ನು ಹೇಳಂಗಿಲ್ಲ ನಾವು ಅದನ್ನು. ಆಮೇಲೆ ಮ್ಯಾಚಿಂಗ್ ವಾಚ್ಗಳು, ಮ್ಯಾಚಿಂಗ್ ಉಂಗುರುಗಳು, ಮ್ಯಾಚಿಂಗ್ ಚೈನ್ಗಳು, ಅವೇನು ಎಷ್ಟು ತೂಕ ಆಗುತ್ತೆ ನೋಡ್ಕೊಳ್ಳಿ ನೀವು.
ಓಲೆಗಳು
The best ಒಂದು ಹ್ಯಾಂಡ್ ಬ್ಯಾಗು, ಮಾತ್ರೆ ಇದ್ದರೆ ಮಾತ್ರೆ, ಆಮೇಲೆ ಎಲ್ಲನ ಮಿಸ್ ಆದರೆ ಬಟ್ಟೆ ಗಿಟ್ಟೆ ಹಲ್ಲುಜ್ಗಳಕ್ಕೆ ಒಂದು ಪೇಸ್ಟು, ಒಂದು ಬ್ರಷ್ಷು, ಶೇವಿಂಗ್ ಮಾಡ್ಕೊಳ್ಳೋದು ಇದ್ರೂ ನಡೆಯುತ್ತೆ 2-3 ದಿನ ಓಕೆ. ಬ್ರಷ್ಷು, ಒಂದಿಷ್ಟು ಸೆಂಟ್ ಬಾಟ್ಲು, ಪಕ್ಕದಲ್ಲಿ ಕೂತ್ಕೊಳ್ಳೋರಿಗೆ ವಾಸನೆ ಆಗೋದು ಬೇಡ. ಬೇರೆ ಏನು ಬೇಕು ಹೇಳಿ ನೀವು ಮಾತು. ಆಮೇಲೆ ಒಂದು ಬನೀನು, ಒಂದು ಕಾಚ, ಒಂದು ಶರ್ಟು ಪ್ಯಾಂಟು, ಏನಾದ್ರು ಎಮರ್ಜೆನ್ಸಿ
ಇಟ್ಕೊಂಬಿಡೋದು
ಅದು ಇಳಿದ ತಕ್ಷಣ ನಿನಗೆ ಸೇಫ್ ಸರ್ ಅದು ಅಲ್ವಾ?
ಕರೆಕ್ಟ್. ಅಲ್ಲೇ ಬೇಕಾದ್ರೆ ಸಮಸ್ಯೆ ಚೇಂಜ್ ಮಾಡ್ಕೋ.
ಅಲ್ಲೂ ಏರ್ಪೋರ್ಟ್ಗಳಲ್ಲಿ ಫಸ್ಟ್ ಕ್ಲಾಸಾಗಿ ಚೇಂಜ್ ಮಾಡ್ಕೋಬೋದು, ಎಲ್ಲ ಮಾಡ್ಬೋದು. ಆಮೇಲೆ ಯಾರ್ದೋ ಮನೆಗೆ ಹೋದ ತಕ್ಷಣ ಆ ಕಷ್ಟ ಹೇಳಿದ್ರೆ ಅವ್ರಿಗೆ ಹಿಂಗಾಗಿದೆ ಕೊಡ್ತಾರೆ ಯಾವುದೋ ಬಟ್ಟೆ. ಆಮೇಲೆ ಯಾವ ಬಟ್ಟೆ ಹಾಕೊಂಡ್ರಿ ನಾವು ಊರಲ್ಲಿ ನಿಮಗೆ ಅವಂದೇ ಒಂದು ಪ್ಯಾಂಟ್ ಹಾಕತ್ತೀರಾ ಅಂತ ಇಟ್ಕೊಳ್ಳಿ, ಅವಂದೇ ಒಂದು ಶರ್ಟ್. ಆದರೆ ನಾನಲ್ಲಿ ಜರ್ಕಿನ್ ಗಿರ್ಕಿನ್ ತಗೊಂಡೇ ಹೋಗಲ್ಲ. ಅಲ್ಲಿ ಹೋದವ್ರ ಮನೇಲಿ 10-15 ಇಟ್ಟಿರ್ತಾರೆ ಅವರು ವೆರೈಟೀಸ್. ಚಳಿಗಾಲ ತಾನೆ ಸರ್, ಅವ್ರು ಒಂದು ಇಟ್ಟಿರೋದಿಲ್ಲ, ಕಲರ್ ಕಲರ್ ಇಟ್ಟಿರೋದು. ನಾವು ದಿನ ಒಂದೊಂದು ಕಲರ್ ಇಸ್ಕೊಂಡು ಹಾಕೊಂಡು ಹೋಗ್ತಾ ಇರೋದು, ಏನಾಗಬೇಕಾಗಿದೆ?
Less luggage, more comfort.
More comfort. ಅದಾಮ ಇನ್ನು ಕೊಂಡ್ಕೊಂತೀರ ನೀವು ಆ ಕಡೆ, ಆವಾಗ ಒಂದು ಬ್ಯಾಗ್ ಈಗ ತಗೊಂಡು ಆ ಥರದ್ದು ಈ ಕಾಲದಲ್ಲಿ ಯಾರೂ ಕೊಂಡ್ಕೊಳ್ಳೋದಿಲ್ಲ, ಬೇಕೇ ಇಲ್ಲ, ಎಲ್ಲ ಇಲ್ಲೇ ಸಿಗುತ್ತೆ.
ಈಗೆಲ್ಲ Global village.
ಅಲ್ಲಿ ಹೋಗಿ 3 ಜೊತೆ ಶೂ ಕೊಂಡ್ಕೊಂಬಿಟ್ರಿ ಒಂದು ಬ್ಯಾಗ್ ಅದೇ ಆಗುತ್ತಿಲ್ರಿ.
ವಿಮಾನದಲ್ಲಿ ಬರೀ ಲಿಮಿಟೇಷನ್ನು.
ಅಲ್ಲ, ಈಗ ನಿಮ್ಗೆ ಎಲ್ಲ ಕಡೆ ವಸ್ತು ಎಲ್ಲ ಕಡೆನೂ ಸಿಗುತ್ತೆ. ಕಳೆದ 3 ತಿಂಗಳಲ್ಲಿ ನಮ್ಮ ರಿಟರ್ನ್ಸು ಜಾಸ್ತಿ ಆಗಿದೆ. ಅದಕ್ಕೆಲ್ಲ ಕಾರಣ ನೀವು, ನಿಮ್ಮ ಶ್ರಮ. ಒಂದು ಕಡೆ ನಾಟಕದಲ್ಲಿ ನೋವಾಗಿದ್ದೇನೆಂದರೆ, ಶಿವಮೊಗ್ಗ ಮುಖ್ಯಮಂತ್ರಿ ನಾಟಕ ಒಪ್ಕೊಂಡ್ಬಿಟ್ಟು ಅವನು ಭಾಳ ಸುರೇಶ್ ಅಂತ ಒಬ್ಬ ವ್ಯಾಪಾರಸ್ಥ, ತುಂಬ ಒಳ್ಳೆಯವನು, ನಾಟಕಕ್ಕೆ ಸಪೋರ್ಟ್ ಮಾಡುವಂಥವ್ರು.
ಮುಖ್ಯಮಂತ್ರಿ
ಅದು ಒಂದು ದುಃಖದ ವಿಚಾರ ಆಗಿದ್ದು ಕತೆ ಹೇಳ್ಬಿಡ್ತೀನಿ. ಒಪ್ಕೊಂಡು ನನ್ನ ಗ್ರಹಚಾರಕ್ಕೆ ವಿಪರೀತ ಸಿನಿಮಾ ಬ್ಯುಸಿ ಆಗಿಬಿಟ್ಟಿದ್ದೆ. ರಾಜಾರಾಮು ಎಲ್ಲ ಒಪ್ಕೊಂಡು ನಾನು ಬರ್ತೀನಪ್ಪ, ಹೆಂಗಾದ್ರೂ ಮಾಡಿ ಬರ್ತೀನಿ ಹೋಗ್ರೆ ಅಂತ. ಆ ಡೇಟಿಗೆ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇಗೆ ಅಲ್ಲಿ ಹೋದು, ಅಲ್ಲಿ ಗಲಾಟೆ ಆಯಿತು. ಗಲಾಟೆಯಿಂದ ಕೂಗಾಡೋಕ್ಕೆ ಶುರು ಮಾಡಿದ್ರು ಜನ ಎಲ್ಲ. ನಾನು ನೆಕ್ಸ್ಟ್ ಡೇನೇ ಇದ್ಬಿಟ್ಟು ಮಾಡ್ತೀನಿ, ಅವತ್ತು ಬರೋಕ್ಕಾಗಿಲ್ಲ, ಬರ್ತಿದ್ದೆ ಇವತ್ತು ನೆಕ್ಸ್ಟ್ ಡೇ ಹೋದೆ ನಾನು. ಅಷ್ಟೊತ್ತಿಗೆ ಆ ಥಿಯೇಟ್ರು ಬುಕ್ ಆಗೋಗ್ಬಿಟ್ಟಿತ್ತು, ಅವ್ರಿಗೆ ಜಾಗ ಸಿಗ್ತಾಯಿಲ್ಲ, ಜನ ಇದ್ದರು. ಆಗ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಮಂತ್ಗೆ ಕೊಡ್ತೀನಪ್ಪ ಡೇಟ್ನ, ನೀವು ಅನುಸರಿಸ್ಕೊಳ್ಳಿ, ತಪ್ಪಾಗಿದೆ ನನ್ನ ಕಡೆಯಿಂದ, ಕ್ಷಮೆ ಅಂತೂ ಕೇಳ್ತೀನಿ ಅಂತ ಹೇಳಿ ಅವತ್ತು ಮಾಡೋಕ್ಕಾಗಲಿಲ್ಲ. ಕ್ಯಾನ್ಸಲೇಷನ್ ಆಗಿದ್ದು ಒಂದು ನನ್ನಿಂದ ಬರದೇ ಇರೋದು ಒಂದು ದಿವಸ, ಎರಡನೇ ದಿವಸಕ್ಕೆ ಅದೇ ಜಾಗ ಸಿಕ್ಕಿದ್ರೆ ಮಾಡಿಬಿಡ್ತಿದ್ದೆ. ಹೋಗಿ ಕೂಡ ವಾಪಸ್ ಬಂದೆ, ಸಮಾಧಾನ ಮಾಡಿದ್ರು, ಒಂದಷ್ಟು ಕೂಗಾಡಿದ್ರು, ಬರೆದ್ರು. ಅದಾದಮೇಲೆ ನೆಕ್ಸ್ಟ್ ಟೈಮ್ ಅವ್ನು ಗ್ರಹಚಾರ ತಿರ್ಗಾ ಬುಕ್ ಮಾಡ್ದ.
ಅವತ್ತು ನಾನು ಹೋದೆ, ನಿರಂತರ ಮಳೆ, ಜನ ಬರೋಕ್ಕಾಗದೇ ಇರೋ ಥರ ಶಿವಮೊಗ್ಗದಲ್ಲಿ ಮಳೆ. ಆ ನಾಟಕ ಮಾಡೋಕ್ಕಾಗಲ್ಲ. ತಿರುಗಿ ಮತ್ತೆ ಥಿಯೇಟ್ರದು ಪ್ರಾಬ್ಲಮ್. 2 ದಿವಸ ವೆಯ್ಟ್ ಮಾಡಿದ್ವಿ ಮಾಡೋಕ್ಕೆ, ಈವ್ನಿಂಗ್ ಮಾತ್ರನೇ ಮಳೆ ಬಂದ್ಬಿಡ್ತು. ಆ ಥರದ್ದೇ ನಾವು ಮಲೆನಾಡು ಮಳೆ, ನಾಟಕ ಬರೋಕ್ಕಾಗಿಲ್ಲ, ಟಿಕೆಟ್ ಸೇಲ್ ಆಗ್ತಾಯಿಲ್ಲ ಅವನಿಗೆ, ದುಡ್ಡು ಮೊದಲನೇದು ಬೇರೆ ಖರ್ಚಾಗ್ಬಿಟ್ಟಿದೆ, ಇದು ಬೇರೆ ದುಃಖ.
ಮಲ್ನಾಡು ಮಳೆ,
ನಮಗೆ ಭಾಳ ದುಃಖ ಆಗಿ ಎಷ್ಟು ಕಷ್ಟ ಆದರೂ ಬರ್ತೀವಪ್ಪ ಮೂರನೇ ಸತಿ ನೀನು ಫಿಕ್ಸ್ ಮಾಡ್ಕೊ, ಪುಕ್ಷಟ್ಟೆ ಬಂದ್ ಮಾಡೋಗ್ತೀವಿ ನಾವು, ಈವನ್ ಬಸ್ ಚಾರ್ಜು ಇದನ್ನು ತೊಗೊಳ್ಳಲ್ಲ ನಾವು, ನಾನು ಖರ್ಚಿಟ್ಕೊಂಡೇ ಬರ್ತೀನಿ, ಎಷ್ಟೋ ಅಷ್ಟು ಕಲೆಕ್ಟ್ ಮಾಡ್ಕೊಂಬಿಡಪ್ಪ ಅಂತ ಹೇಳಿ ವಿಶ್ವಾಸದಲ್ಲಿ.
ಟ್ರಾನ್ಸ್ಪೋರ್ಟ್ ತಗೊಳ್ಳೋದು.
ಅದೊಂದು ಮುಖ್ಯಮಂತ್ರಿ ಅದು ಹೋಗಬೇಕು ಅಂತ ಎಲ್ಲ ಫಿಕ್ಸ್ ಆದಮೇಲೆ ನಾಟಕಕ್ಕೆ ಹಿಂದಿನ ದಿವಸನೋ ಅಥವಾ ಹಿಂದಿನ ದಿವಸನೋ ತೀರ ಹೋಗ್ಬಿಟ್ಟ.
ಸುರೇಶ್
ಏನೋ ಅವನಿಗೇನೋ ಕಾಯಿಲೆ ಬಂದು ಏನೋ ಪ್ರಾಬ್ಲಮ್ ಆಗಿ ಅದು ಖರ್ಚು. ಸುರೇಶ್ ಅಂತ ವ್ಯಕ್ತಿ, ಹೆಸರು ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಭಾಳ ಒಂದು 10 ದಿವಸ ನಮಗೆ ಕಾಡ್ಬಿಡ್ತದು. 3 ಶೋ ನಾನು ಮಾಡೋಕ್ಕಾಗಿಲ್ಲ ಹೋಗಿ. ಅವನಿಗೆ ನನ್ನ ನಾಟಕ ಮಾಡಿಸ್ಲೇಬೇಕು ಅಂತ ಹಠ, ಜೊತೆಗೆ ಅಲ್ಲಿ ದುಡ್ಡು ಖರ್ಚು ಮಾಡ್ಕೊಂಬಿಟ್ಟು ಅದನ್ನು ವಾಪಸ್ ಕೊಡಿಸ್ಬೇಕು ಅಂತ ನಮ್ಗಟ. ಆ ಜನಗಳಿಗೂ ಇದಾಗೋಯ್ತು ಶಿವಮೊಗ್ಗ ಬೇರೆ. ಆಮೇಲೆ ಆಡ್ದು ನಾಟಕನ. ಅದಾಗಿ ನಾಟಕ ಸ್ವಲ್ಪ ದಿವಸ ನಿಲ್ಲಿಸಿ ಅವನ ಮನೆಗೆ ಹೋಗಿ ನಮ್ಮ ಕೈಲಾಗಿದ್ದ ಸಾಂತ್ವನ ಮಾಡಿ ಮಾತಾಡ್ಸ್ಕೊಂಡು ಬಂತು. ಇದೊಂದು ಮುಖ್ಯಮಂತ್ರಿನಲ್ಲಾದಂಥ ಆಕ್ಸಿಡೆಂಟ್ಗಳಾಗಿರೋದು ಇವೆಲ್ಲ ಕರೆಕ್ಟು. ಶೋ ನಿಂತು ನಿಂತು ಒಬ್ಬನಿಗೆ ಹಿಂಗೆ ಹೊಡ್ತಾ ಬಿದ್ದಿದ್ದು ಆ ನಾಟಕದಲ್ಲಿ ಅಲ್ಲಿ ಒಂದೇ ಕಡೆ, ಅದು ನಮ್ಮನ್ನು ಇನ್ನೂ ಕಾಡ್ತಾ ಇದೆ. ಹಾಗಾಗಿ ಈಗ ನಾಟಕ ಕೊಡ್ಬೇಕಾದ್ರೆ ನಾನು ಡೇಟ್ನ ಮಾಡೋಕ್ಕಾಗೇ ಆಗುತ್ತೆ ಅಂತ ಗ್ಯಾರಂಟಿ ಆದಮೇಲೆ ಕನ್ಫರ್ಮ್ ಮಾಡ್ತೀನಿ. ಯಾವ ಕಾರಣಕ್ಕೂ ಕೆಟ್ಟದಾ ಬರಲಿ ನಾಟಕ ಚಿಂತೆ ಇಲ್ಲ, ನಾನು ಹೋಗಬೇಕು ಇಲ್ಲ ಆಡಬೇಕು. ಎರಡು ಥರ, ಒಂದು ಆರ್ಗನೈಸರ್ಗೆ ಹಿಂಸೆ, ಇನ್ನೊಂದು ಪ್ರೇಕ್ಷಕರಿಗೆ. ಒಂದು ಬರೀ ನಾಟಕನೇ ನೋಡೋಕ್ಕೆ ಬಂದಿರಲ್ಲ, ನನ್ನ ನೋಡೋಕ್ಕೂ ಬಂದ್ಬಿಟ್ಟಿರ್ತಾರೆ ಅಲ್ವಾ, ಅದ್ರ ಸುದ್ದಿ ಕೇಳು ಬಂದಿರ್ತದೆ, ಮುಖ್ಯಮಂತ್ರಿ ಟೈಟ್ಲಿಗೆ ಬಂದ್ಬಿಟ್ಟಿರ್ತಾರೆ. ಆ ಕಾರಣಕ್ಕೆ ಈ ಥರದ್ದು ನಾವು ಯಾವುದೇ ಕಾರಣಕ್ಕೂ ಸಮಾಜಕ್ಕೆ ಕಂಟಕವಾಗಬಾರ್ದು ಅಂತ ರಿಯಲೈಸ್ ಮಾಡ್ಕೊಂಡು ಈಗ ಎಚ್ಚರಿಕೆಯಿಂದ ಕೊಡ್ತೀನಿ. ಎಲ್ಲವೂ ಪಕ್ಕ ಆಗಿ ನಿಮ್ಮಲ್ಲಿ ಮಳೆ ಇಲ್ವಾ, ಇದಿಲ್ವಾ, ಇದಿಲ್ವಾ, ಒಂದು ವೇಳೆ ಇವತ್ತು ಆಗದೇ ಇದ್ರು ನೆಕ್ಸ್ಟ್ ಡೇಗೂ ರೆಡಿ ಇಟ್ಕೊಂಡಿರ್ತೀರ ಮಾಡೋಕ್ಕೆ ಅಂತೆಲ್ಲ ಕೇಳ್ಕೊಂಡು.
ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಮಂಡಿದ್ದಂಗೆ.
ಅಲ್ಲ ಸರ್, 80s and 90s ಪುರುಷೋತ್ತಮ 3-4 ಸಿನಿಮಾ ಮಾಡ್ತಿದ್ರು. ಯಾವ ಸ್ಟಾರ್ ನಟ ತಗೊಂಡ್ರು ನೀವೇ, ಯಾವ ನಿರ್ದೇಶಕರು ತಗೊಂಡ್ರು ನೀವೇ. ಹೆಂಗೆ ನಾಟಕಕ್ಕೆ ಟೈಮ್ ಹೊಂದಿಸ್ಬಿಟ್ರಿ ಸರ್ ನೀವು
ಸರ್, ನಾನು ಏನು ಪ್ಲ್ಯಾನ್ ಮಾಡ್ಕೊಂಬಿಟ್ಟೆ ಅಂದರೆ ಡೇಟ್ಸ್ ಕೊಟ್ಬಿಡ್ತಿದ್ದೆ, ಓಕೆ, ನಾಟಕಕ್ಕೆ.
ನಾಟಕಕ್ಕೆ? ಹ್ಞೂ,
ಆ ಡೇಟ್ಸ್ನ ಎಷ್ಟು ಸಾಧ್ಯವೋ ಅಷ್ಟನ್ನು ಅಲ್ಲಿ ಅವಾಯ್ಡ್ ಮಾಡ್ತಿದ್ದೆ ಕೊಡುವಾಗ.
ಸಿನಿಮಾಗಳಿಗೆ.
ಸಿನಿಮಾ ಅಂದರೆ ಇವಾಗ ಯಾವತ್ತು ಚಿಕ್ಕಮಂಗ್ಳೂರಲ್ಲಿ ಶೂಟಿಂಗು ಆಯಿತು, 12ನೇ ತಾರೀಕು ನಾನು 5ರಿಂದ 15 ಡೇಟ್ ತೊಗೊಂಡ್ಬಿಟ್ಟಿರ್ತಾರೆ. 12 ಮಧ್ಯ ಬಂತು, 12 ಅದು ಬಂದಾಗಲೇ ಅವ್ರು ಹೇಳಿದ್ರು, ನೋಡಪ್ಪ ಈ ಪಿಕ್ಚರಿಗೆ ನಾನು ಒಪ್ಕೋಬೇಕಾದ್ರೆ ಸಬ್ಜೆಕ್ಟ್ ಟು ಕಂಡೀಷನ್, 12ನೇ ತಾರೀಕು ಯಾವ ಕಾರಣಕ್ಕೂ ನಾನು ಇರೋಕ್ಕಾಗಲ್ಲ, ಆದರೆ ನನ್ನ ನಾಟಕ ಇರೋದು ಇಂಥ ಊರಲ್ಲಿ ಚಿಕ್ಕಮಗಳೂರು, ಅದನ್ನ 12 ಬೆಳಿಗ್ಗೆ ಹೊರಟರು ಹೋಗೋದಿದ್ದರೆ ಬೆಳಗ್ಗೆನೇ ಹೊರಡ್ತೀನಿ, ರಾತ್ರಿ ಎಷ್ಟೊತ್ತಾದರೂ ಮುಗಿಸ್ಕೊಂಡು ಬೆಳಿಗ್ಗೆ ನಿಮ್ಮ ಶೂಟಿಂಗ್ ಬರ್ತೀನಿ. ದೂರ ಇತ್ತು ಅಂತ ಅಂದರೆ ನಾನು ಹಿಂದಿನ ದಿವಸ ರಾತ್ರಿನೇ ಹೊರಟ್ಬಿಡ್ತೀನಿ. ಈ ಥರದ್ದು ಇವೆಲ್ಲ ಪಕ್ಕಾ ಕಂಡೀಷನ್ ನಿಮ್ಮ ಡೈರೆಕ್ಟ್ರು ನೀವು ಮಾತಾಡ್ಕೊಳ್ಳಿ, ಅವತ್ತು ನಾನು ಬಿಡುಗಡೆ ಮಾಡಲೇಬೇಕು. ಆ ಕಂಡೀಷನ್ ಹಾಕ್ಕೊಂಡು ಪಿಕ್ಚರೇ ಬಿಟ್ಬಿಡ್ತಿದ್ದೆ, ಇಲ್ದಿದ್ರೆ ನಾಟಕ ಬಿಡ್ತಿರ್ಲಿಲ್ಲ. ನಾಟಕ ಯಾಕೆ ಬಿಡ್ತಿದ್ದೆ ಅಂದರೆ ಲೈವ್ ಪ್ರೋಗ್ರಾಮು ಅಷ್ಟು ಜನಕ್ಕೆ ನನಗೆ ಇಷ್ಟ ಇಲ್ಲ ನೋವು ಕೊಡೋಕ್ಕೆ, ಕ್ಯಾನ್ಸಲ್ ಮಾಡಿ ಕೊಟ್ಟ ಮೇಲೆ ಹಂಗೆ ಮಾಡಿ. ಆಮೇಲೆ ಖರ್ಚು ವೆಚ್ಚ ತಂಡದವ್ರಿಗೆ ಹೇಳ್ತಿದ್ದೆ, ಒಂದೇ ಪೈಸೆ ನೀವು ನನಗೆ ಖರ್ಚು ಮಾಡಬೇಡಿ ಕರ್ಸ್ಕೊಳ್ಳೋಕ್ಕೆ, ನನ್ನ ಫ್ಲೈಟಲ್ಲೋ ಕಾರಲ್ಲೋ ನಾನು ಬರ್ತೀನಿ, ನಾನು ನಾಟಕ ಆಡ್ತೀನಿ, ನನ್ನ ಪಾಡಿಗೆ ನಾನು, ಅಂದರೆ ನನ್ನಿಂದ ನಿಮಗೆ ಹೊರೇನೇ ಇಲ್ಲ, ಆ ಥರ ವ್ಯವಹಾರ ಮಾಡ್ಕೊಂಡಿದ್ದೆ. ಹೀಗೆ ನಾನು ಮದ್ರಾಸಿಂದ ಬಂದು ನಾಟಕ ಆಡ್ಕೊಂಡು ಹೋಗಿದ್ದೀನಿ ಯಾವುದೋ ಒಂದು ಊರಿಗೆ, ಆಮೇಲೆ ಗೋವಾಯಿಂದ ಬಂದು ನಾಟಕ ಆಡ್ಕೊಂಡು ಹೋಗಿದ್ದೀನಿ, ಹೈದರಾಬಾದ್ನಿಂದ ಬಂದು ನಾಟಕ ಆಡ್ಕೊಂಡು ಹೋಗಿದ್ದೀನಿ. ಎಲ್ಲನ ನಾಟಕ ಇರಲಿ, ಅದು ನನ್ನ ಕಮಿಟ್ಮೆಂಟು, ಅದು ಅಡ್ಜಸ್ಟ್ ಹಂಗೆ ಮಾಡ್ತಿದ್ದೆ. ಆಮೇಲೆ ಅವತ್ತು ನಾನು ಅಷ್ಟು ಬ್ಯುಸಿ ಇದ್ದಾಗ ನನ್ನ ಮಾತನ್ನು ಕೂಡ ಪ್ರೊಡ್ಯೂಸರ್ಸು ಅಲ್ಲಗಳಿತಿರ್ ತೆಗೆದಾಕಕ್ಕಾಗ್ತಿರ್ಲಿಲ್ಲ, ಅನಿವಾರ್ಯ ಆಯಿತು.
ಯಾಕಂದ್ರೆ ನೀವು ಅನಿವಾರ್ಯ ಇತ್ತು ಅವಾಗ
ಡೈರೆಕ್ಟರ್ಗಳಿಗೆ ಅವರು ಹೇಳ, ಏ ಮಾಡೋಣ ಬಾ ಚಂದ್ರ, ನಿಂದೇನಂತೆ, ನೀನು 100% ಪಕ್ಕ, ನೀನು ಹೇಳಿದ ಡೇಟಿಗೆ ಬಂತೀಯ, ಹೇಳಿದ ಟೈಮ್ ಬರ್ತೀವಿ, ನಾವಾಗ ತಲೆ ಕೆಡಿಸ್ಕೊಳ್ಳೋದು ಅಂತ ಮಾಡಿಕೊಡೋರು. ಎಲ್ಲೋ ಒಂದೊಂದು ಟೈಮ್ ಮದ್ರಾಸ್ನಿಂದ ಒಂದು ಸತಿ ಅಲ್ಲಿ ವಿಷ್ಣುವರ್ಧನ್ ಎಲ್ಲೋ ಕಾಲ್ ಶೀಟ್ ಇಲ್ಲ ಅಂತಲೋ, ನಾನು ಹೊಸಪೇಟೆಗೆ ಬರಬೇಕಾಯ್ತು ನಾಟಕಕ್ಕೆ, ಸೇಮ್ ಡೇ ಮಾಡೋಕ್ಕಾಗಲಿಲ್ಲ, ಬರೋಕ್ಕಾಗಲಿಲ್ಲ. ಆಮೇಲೆ ಕ್ಷಮೆ ಕೇಳಿದೆ, ಕ್ಷಮೆ ಅದು ನೋಡಿ ಭಾಳ ಚೆನ್ನಾಗಿದೆ. ಫಸ್ಟು ಕ್ಷಮೆ ಕೇಳ್ಬಿಟ್ಟು ತಪ್ಪಾಯಿತು ಅಂತ ಎಲ್ಲ ಪೊಲೀಸ್ನವ್ರು ರಾಜಿ ಮಾಡಿ ನಾನು ಎರಡನೇದು ಶೋ, ಎರಡು ಶೋ ಕೊಡ್ತೀನಿ ಅಂತ ಒಪ್ಕೊಂಡು ಕೊಟ್ಟೆ. ಎರಡು ಶೋ ಭಯಂಕರ ಕ್ಷಮೆ ಕೇಳಿದೆ, ಅವ್ರ ಕಣ್ಣಲ್ಲಿ ನೀರು ಹಾಕೊಂಡು ನಾನು ತಪ್ಪಾಗಿದೆ, ಬಂದಿದ್ದೀನೆಲ್ಲ ಮಾಡ್ತೀನಿ, ಒಂದು ಶೋ ಫ್ರೀ, ಒಂದು ಶೋ. ಅದಾದಮೇಲೆ ಅವ್ರು ಕ್ಷಮೆ ಕೇಳ್ಬಿಟ್ಟು ಹೋದ್ರು ಜನಕ್ಕೆ, ನಮ್ಮದು ತಪ್ಪಾಯ್ತು, ಇಷ್ಟು ಫೋರ್ಸ್ ಮಾಡಬಾರ್ದಾಗಿತ್ತು, ನಿಮ್ಗೆ ಇಷ್ಟು ಟಿಕೆಟ್ ಕೊಡಬಾರ್ದಾಗಿತ್ತು ಅಂತ. ಇಲ್ಲಪ್ಪ, ಒಬ್ಬ ಮನುಷ್ಯನಿಗೆ ಕಷ್ಟ ಆದರೂ ಪರವಾಗಿಲ್ಲ, 1000 ಜನಕ್ಕೆ ಖುಷಿ ಪಡ್ತಲ್ಲ ನೋಡಿ, ಸಂತೋಷ ಹೋಗಿ ಅಂತ ಹೇಳ್ಬಿಟ್ಟು. ತಪ್ಪು ಮಾಡಬಾರ್ದು, ಅರಿವಿಲ್ಲದೆ ಆದರೆ ತಪ್ಪು, ಇಂಟೆನ್ಷನಲ್ ಮಾಡಿದಾಗ ಇವೆಲ್ಲ ಆಗಿ ನಮ್ದು ಇಂಟೆನ್ಷನ್ ಈ ಥರದ ತಪ್ಪಾದಾಗ ಏನು ನಾವು ಕತೆ ಹೇಳಿದೆ ಹಿಂಗೆ, ಮದ್ರಾಸ್ನಿಂದ ಇಲ್ಲಿಗೆ ತಲುಪಕ್ಕೆ ಎತ್ಲಿಂದ ಬಂದರೂ ಬರೋಕ್ಕಾಗಲಿಲ್ಲಮ್ಮ, ಹಿಂಗಾಯಿತು, ಬಟ್ ನೆಕ್ಸ್ಟ್ ಡೇ ಬಂದಿದ್ದೀನಿ, ನಾಟಕ ಆಡ್ತೀನಿ, ಉಚಿತವಾಗಿ ಆಡ್ತೀನಿ ಅಂತ ಹೇಳಿದೆ. ತಂಡದವ್ರು ಪಾಪ ನನಗೆ ಅದಕ್ಕೆ 100% ಇವರು ತೊಂದರೆ ಕೊಡಲ್ಲ ಅಂತ ಇತ್ತಲ್ಲ. ಹಂಗೆ ನಾಟಕ, ಸೀರಿಯಲ್ಲು, ಸಿನಿಮಾ, ಹೋರಾಟಕ್ಕೆ ಹೋದಾಗಲೂ ಚಕ್ಕರ್ ಹಾಕ್ಬಿಟ್ಟು ಹೋಗ್ಬಿಡ್ತಿದ್ದೆ. ಬಟ್ ಎಲ್ಲವನ್ನು ಹಿಂದಿನ ದಿವಸನೋ ಮುಂದಿನ ದಿವಸನೋ ಆ ಕ್ಷಮೆನ ಕೇಳಿ ಅವ್ರ ಹತ್ರ ಮಾತುಕತೆ ಆಡಿ ಫೈನಲೈಸ್ ಮಾಡಿಬಿಡ್ತಿದ್ದೆ. ಆ ಗಳಿಗೆನಲ್ಲಿ ತೊಂದರೆ ಆದಮೇಲೆ ಒದ್ದಾಡ್ತಿರ್ಲಿಲ್ಲ ನಾನು. ಡೈರೆಕ್ಟ್ರಿಗೆ ಎಲ್ಲಿಂದಲೋ ಹುಡುಕಿ ಫೋನ್ ಮಾಡಿ, ಸರ್ ಹಿಂಗಾಗಿದೆ, ನಿಮಗೂ ಕಷ್ಟ ಆಗುತ್ತೆ ನಿಜ, ನನ್ನ ರೆಮ್ಯುನರೇಷನ್ ಬೇಕಾದ್ರೆ ಸ್ವಲ್ಪ ಕಡಿಮೆ ಮಾಡಿಬಿಡಿ, ಕೊಡೋಕ್ಕೆ ನೀವು ತೊಂದರೆ ಆದರೆ ಕ್ಷಮಿಸ್ಬಿಡಿ ಅಂತ ಅಂದ್ಬಿಟ್ಟು ಹೇಳ್ಬಿಡ್ತಿದ್ದೆ. ಅದಕ್ಕೂ ನಾನು ಯೋಚನೆ ಮಾಡ್ತಿರ್ಲಿಲ್ಲ. ಮನಿ is not important ಅಂತ ನನ್ನ ಕೆಲವು ವಿಚಾರದಲ್ಲಿ. ಹಾಗಾಗಿ ಫ್ಲೈಟ್ ಎಷ್ಟು ಸರಿ ಸರ್, ಒಂದು 70-80 ಪ್ರದರ್ಶನಕ್ಕೆ ಫ್ಲೈಟ್ ಚಾರ್ಜ್ ನಾನು ಹಾಕ್ಕೊಂಡು ಬಂದು ಫ್ಲೈಟಲ್ಲಿ ವಾಪಸ್ ಹೋಗಿದ್ದೀನಿ ನಾಟಕಕ್ಕೆ, ನನ್ನ ರೆಮ್ಯುನರೇಷನಲ್ಲಿ ಹಾಕ್ಕೊಂಡು. ಅದು ನನ್ನ ಹಣೆ ಬರ ನಂದು ಅಷ್ಟೇ. My contribution to the theatre, my friends, my team. ಆಮೇಲೆ ಎಷ್ಟೋ ಪಿಕ್ಚರ್ಗಳಲ್ಲಿ ದುಡ್ಡು ಹೋಗಿದಾಗ ಕೊಟ್ಟೇ ಇಲ್ಲ. ಅವಾಗೆಲ್ಲನೂ ತುಂಬ ಅಗ್ರಿಮೆಂಟ್ಗಳು ಅವೆಲ್ಲ ಏನಿರ್ತಿರ್ಲಿಲ್ಲ, ಮಾತು ಮಾತು.
ಒಂದು ಮಾತು.
ಆಮೇಲೆ ಕಣ್ಣಿಗೆ ಕಾಣಂಗೆ ಅವ್ರಿಗೂ ಲಾಸ್ ಆಗಿದ್ದಾಗ ಬಂದು ಹೇಳ್ಕೊಳ್ಳೋರು, ನಾವೇ ಹಿಂಗೆ ಪರ್ಬಾರ ಆಗ್ಬಿಟ್ಟಿದ್ದೀವಪ್ಪ, ನಿಮ್ಗೆ ಕೊಟ್ಟಿದ್ದ ಮತ್ತು ನೆಕ್ಸ್ಟ್ ಪಿಕ್ಚರಲ್ಲಿ ಅಡ್ಜಸ್ಟ್ ಮಾಡ್ತೀವಿ, ಆಗ್ತಿಲ್ಲ ಬಿಡಿ. ಕೆಲವರು ಮೋಸನೇ ಮಾಡೋರು, ಕೊನೆಯಲ್ಲಿ ಡಬ್ಬಿಂಗ್ನಲ್ಲಿ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಕೈ ಎತ್ಬಿಡೋರು. ಚೀಟರ್ಸು ಇದ್ದರು, ಮೋಸಗಾರರು ಇದ್ದರು, ನಿಜವಾಗ್ಲೂ ಪಿಕ್ಚರ್ ತೆಗೆದು ಕಳ್ಕೊಂಡವರು ಇದ್ದರು. ಎಲ್ಲರಿಗೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರೋದು. ವೃತ್ತಿನ ತಗೊಂಡಾಗ ನಾವು ಆ ವೃತ್ತಿಯಲ್ಲಿ ಏರುಪೇರುಗಳನ್ನು ಅಷ್ಟೇ ಆನಂದವಾಗಿ ಸ್ವೀಕಾರ ಮಾಡಬೇಕು.
ಇಲ್ಲದೇವರೆ ನಿರಂತರವಾಗಿ ನಾನು ಇರೋಕ್ಕಾಗಲ್ಲ. ಒಂದು ಸ್ಟ್ರಿಕ್ಟ್ ಬೈಂಡಿಂಗ್ ಹಾಕೊಂಬಿಟ್ರೆ ಒಂದು 4 ಪಿಕ್ಚರ್ ಮಾಡ್ಬೋದು, 5 ಪಿಕ್ಚರ್ ಮಾಡ್ಬೋದು, ಆಮೇಲೆ ಮಾಡೋಕ್ಕಾಗಲ್ಲ. ಪಿಕ್ಚರ್ ಒಂದೇ ಅಂತ ಹೇಳ್ತಿಲ್ಲ, ಯಾವುದೇ ವಿಚಾರನ, ಯಾವುದೇ ಕ್ಷೇತ್ರದಲ್ಲಿ ನೀನು ರಾಜಿ ಆಗದೆ ಇದ್ದರೆ ಈಗ ಅದನ್ನೇ ಬೆಂಬಲ ಬೆಲೆ ಅಂತ ರೈತರಿಗೆ ಕೇಳ್ತೀವಿ.
ಯಾವುದೇ ಕ್ಷೇತ್ರ,
ಅವ್ನು ದಿನ ಮಾಡಲೇಬೇಕು ರೈತ. ಈ ವರ್ಷವೂ ಅವ್ನು ಒಂದೇ ವೃತ್ತಿ, ಅದರಲ್ಲಿ ಏರುಪೇರು ಆದಾಗ ಅವ್ನು ಅನುಸರಿಸ್ಕೊಂಡ್ಲೇಬೇಕು, ನಾವು ಕೂಡ ಅದಕ್ಕೆ ಅಡ್ಜಸ್ಟ್ ಆಗಬೇಕು, ಸರ್ಕಾರವು ಅಡ್ಜಸ್ಟ್ ಆಗಬೇಕು. ಬೆಂಬಲ ಯಾಕೆ ಕೊಡ್ಬೇಕು ಹೇಳಿ? ಮಳೆ ಬಂದ್ಬಿಡ್ತು, ಅತಿವೃಷ್ಟಿ, ಅದು ಯಾರ್ದು? ಭಗವಂತ. ಅವನಿಗೆ ಯಾರು ಎಟಕಿಸ್ಕೋಬೇಕು? ನಿಮಗೆ ಬೇರೆ ವೃತ್ತಿ ಗೊತ್ತಾ ಅವನಿಗೆ? ಕಬ್ಬು ಎಳೆಯವನಿಗೆ ಕಬ್ಬು ಎಳೆದು ಬಿಟ್ಟು ಬೇರೆ ಗೊತ್ತಿರೋದಿಲ್ಲ. ಕಬ್ಬು ಎಳೆದ್ರೆ ಲಾಸ್ ಆಗಿಬಿಟ್ಟಾಗ ಅವ್ನು ಏನು ನೇಣು ಹಾಕೋಬೇಕು? ಅದನ್ನು ನಾವು ಯೋಚನೆ ಮಾಡೋದು. ಹಾಗೆ ನಾವು ಎಲ್ಲ ಪ್ರೊಫೆಷನಲ್ಲೂ ತೊಂದರೆ ಆಯ್ತು ಅವನಿಗೆ, ಪಿಕ್ಚರ್ ಹೋಗ್ಬಿಟ್ಟಿದೆ, ನಂಗೆ ದಮ್ಮಿದ್ದು ತಾಕತ್ತಿದ್ರೆ ಫ್ರೀನೇ ಮಾಡ್ಬೇಕು ನಾವು ಪ್ರಾಮಾಣಿಕವಾಗಿದ್ದರೆ. ರಾಜ್ಕುಮಾರಲ್ಲಿ ಆ ಥರದ್ದಿತ್ತು ಅಂತ ಕೇಳಿದ್ದೆ ಅಂದರೆ ತುಂಬ ಲಾಸ್ ಆಗಿಬಿಟ್ಟಾಗ ಕರೆದು ಕೇಳೋರಂತೆ, ತುಂಬ ಲಾಸ್ ಆಗಿದೆ ಅಂತ ಕಾಣಿಸುತ್ತೆ ನಮ್ಮ ಅಂತ ಬಹು ಅಪರೂಪಕ್ಕೊಂದು ಇನ್ನೊಂದು ಪಿಕ್ಚರ್ ಮಾಡಿ, ನನಗೆ ರೆಮ್ಯುನರೇಷನ್ನು ಕಡಿಮೆ ಮಾಡಿ.
ಬಾಯನ್ನ ಬಾಳಿನ ಜ್ಯೋತಿ.
ಒಂದು ಕುಟುಂಬದ ಥರ ಸಿನಿಮಾ ಅವಾಗ.
ಅಲ್ವಾ ಸರ್, ನಮ್ಮದೇ ಸರ್. ಈಗ ಅವನು ಉಳಿದಷ್ಟು ಎಷ್ಟು ಜನಕ್ಕೆ ಕೆಲಸ ಸರ್?
ಓ, ನಿರ್ಮಾಪಕ ಉಳಿದ್ರೆ
ಒಬ್ಬ ನಿರ್ಮಾಪಕ ಗಟ್ಟಿಯಾಗಿ ಉಳಿದು ಸ್ವಲ್ಪ ಲಾಭ ಕಂಡ್ರೆ ಅವ್ನ ಕ್ಯಾರೆಕ್ಟರ್ನ ಆಮೇಲೆ ಯೋಚನೆ ಮಾಡೋಣ. ಒಬ್ಬೊಬ್ಬರು ಪ್ರೊಡ್ಯೂಸರ್ ಅಂತಾರೆ, ಶುರು ಮಾಡ್ಕೊಂಡಾದ್ರೆ ಎಷ್ಟು ಜನಕ್ಕೆ ಅನ್ನ ಹಾಕ್ತಾನೆ ಸರ್? ಒಂದ್ಸರಿ ಶುರು ಆದರೆ ಪ್ರೊಡ್ಯೂಸರು ಅವ್ನು ಕೆಟ್ಟವನೋ ಉಳ್ಳವನೋ ಅದು ಮರ್ತು ಬಿಡೋಣ ನಾವು. ಆ ಗಳಿಗೆಗೆ ಊಟ ಸಿಗ್ತಾ ಇರ್ತದ 500 ಜನಕ್ಕೋ 600 ಜನಕ್ಕೋ 300 ಜನಕ್ಕೋ ಪ್ರತಿನಿತ್ಯ ಬದುಕಾಯ್ತಾ? ಹಾಗೆ ಅನ್ನದಾತ ಅಂತ ನಾವು ಅದಕ್ಕೆ ಕರೆಯೋದು. ಬಟ್ ಅವ್ನು ನಮಗೆ ಕೊಡಬೇಕಾದ ಗೌರವ ನಾವು ಕೊಡಬೇಕಾದ ಕೊಡೋಣ. ಆದರೆ ಅವ್ನು ಮೂಲಭೂತವಾಗಿ ರಿಸ್ಕ್ ತಗೊಂಡು ದುಡ್ಡು ತಂದು ಹಾಕ್ತಾನೆ ಇಲ್ಲಿಂದ. ಆ ದುಡ್ಡು ವಾಪಸ್ ಬರಬೇಕು, ಬಂದ ಮೇಲೆ ಇನ್ನು ಸ್ವಲ್ಪ ದುಡ್ಡು ಬರಬೇಕು. ಆಗ ಅವನಿಗೆ ಆಸೆನೂ ಬರುತ್ತೆ, ಅನುಕೂಲನೂ ಆಗ್ತದೆ ಕೆಲಸ ಮಾಡೋಕ್ಕೆ. ನೆಕ್ಸ್ಟ್ ಟೈಮ್ನಲ್ಲಿ ನಾವು ಒಂದು 10 ರೂಪಾಯಿ ಜಾಸ್ತಿನೂ ಕೇಳ್ಬೋದಲ್ಲ ಕೂಲಿನ. ಏ ಬೇಡಪ್ಪ, ಹೋದ ಸತಿ ಇಷ್ಟು ಕೊಟ್ಟಿದ್ದೆ, 10% ಜಾಸ್ತಿನಾದರೂ ಮಾಡಿದ್ರೆ ಹೆಂಗೆ ನೀನೊಂದು ದುಡ್ಡು ಲಾಭ ಮಾಡಿದೆ ಅಂತ ಕೇಳೋದು, ಈ ಥರದ್ದೆಲ್ಲ ಇರ್ತದೆ. ಅದು 2-3 ಥರದ ಕ್ಯಾಟಗರಿ ಜನವೂ ಇರ್ತಾರಲ್ಲಿ. ಲಾಭ ಮಾಡಿದ ತಕ್ಷಣ ತಿರ್ಗಾ ಮೋಸ ಮಾಡ್ಕೊಂಡು ತಿರ್ಗಾ ಮಾಡೋದು ಈ ಥರದ್ದು ಒಂದು. ಅದು ಎಲ್ಲ ಕ್ಯಾಟಗರಿನಲ್ಲಿ ಎಲ್ಲರೂ ಜಾಸ್ತಿ ಇರ್ತಾರೆ ಅಂತ ಹೇಳೋಕ್ಕೆ. ನಾವು ಮಾಡ್ತಿದ್ದ ಕೆಲಸದಲ್ಲಿ ಮಾತಿಗೆ ಪ್ರಾಮಾಣಿಕತನ ಇತ್ತು. ಒಂದು ಮಾತಾಡಿದ ಮೇಲೆ ನಮ್ಮ ವೀರಸ್ವಾಮಿಯವರು ಇರ್ಬೋದು, ಆಮೇಲೆ KCN ಗೌಡ್ರದ್ದು ಇರ್ಬೋದು, ಮಾಣಿಕ್ ಚಂದ್ ಅಂತ ಇದ್ದರು, ಚಂದುಲಾಲ್ ಜೈನ್ ಅಂತ ಪ್ರೊಡ್ಯೂಸರ್ಗಳು ಬೇಕಾದಷ್ಟು ಅವ್ರದ್ದೆಲ್ಲ ಒಂದು ಗಟ್ಟಿ ನಿಲುವು ಅಷ್ಟೆ.
ಮೈನಾರಿಟಿ ದಾಟಿದ ಮೇಲೆ ಇನ್ಯಾವ ಪಾರ್ಟಿ ಕೇಳ್ತಾರೆ? ಗುಂಡ್ ಪಾರ್ಟಿ, ಕಾಕ್ಟೈಲ್ ಪಾರ್ಟಿ ಅಲ್ವೇನ್ರಯ್ಯ?
ವಿದೇಶಕ್ಕೆ ಟೂರ್ ಹೋದಾಗ ನಮ್ಮದೊಂದು ಸಂಸ್ಥೆದೇನು ವಿಚಾರ ಅಂದರೆ ದುಡ್ಡನ್ನು ಉಳಿಸ್ಬೇಕು ಅನ್ನೋ ದೃಷ್ಟಿ ಇಲ್ಲ. ಏನೋ ಒಂದಿಷ್ಟು ದುಡ್ಡು ಬರುತ್ತೆ, ಯಾರೋ ಗಿಫ್ಟ್ ಕೊಡ್ತಾರೆ, ಇನ್ನೇನೋ ಕೊಡ್ತಾರೆ, ತಂಡದಲ್ಲಿ ಎಲ್ಲ ಪೂಲ್ ಹಾಕ್ಕೊಂಡು ಎಲ್ರಿಗೂ ಟೂರ್. ಅದರೊಳಗೆ ಸುಮಾರು 80% 90% ಜನಕ್ಕೆ ಹಣಕಾಸಿನ ಅಭಾವದಿಂದಲೇ ಬಂದಿರ್ತಾರೆ. ಸಣ್ಣ ಸಣ್ಣ ಕೆಲಸದಲ್ಲಿ ಇಂಥವ್ರು ನಾವು ಕರ್ಕೊಂಡೋಗಿರ್ತೀವಿ. ನಾವು ಈಗ ನಮ್ಮ ತಂಡಗೆ 13 ಜನ ಕರ್ಕೊಂಡೋಗಿದ್ರೆ ನಾನು, ನನ್ನ ಫ್ಯಾಮಿಲಿ, ಇನ್ನೊಬ್ರು ಯಾರೋ ಒಬ್ಬರು ಇಬ್ಬರು ಒಂದಿಷ್ಟು ಇನ್ವೆಸ್ಟ್ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತದೆ, ಟಿಕೆಟು ಸಹ ಕೊಂಡ್ಕೊಬೋದು, ನಾವೇ ಟೂರ್ ಹೋಗ್ಬೋದು. ಇನ್ನು ಮಿಕ್ಕನಾದವ್ರಿಗೆ ಇರೋದಿಲ್ಲ. ಹಾಗೇನು ಮಾಡ್ತೀವಿ, ನಮ್ಮ ಪೂಲ್ ಮಾಡಿ ಅದ್ರೊಳಗೆ ಬರ್ತದೆ ಈಗ ದುಡ್ಡು. ಅವ್ರು ಯಾರೋ ಒಂದಷ್ಟು $200 ಕೊಡ್ತಾರೋ $300 ಕೊಡ್ತಾರೋ ಸಂಡಿಗೆ ಅಂತ ಅವೆಲ್ಲ ಪೂಲ್ ಮಾಡಿಬಿಟ್ಟು ಡಿವೈಡ್ ಮಾಡಿ 6 ದಿವಸದ ಖರ್ಚು ವೆಚ್ಚಕ್ಕೆ ಇದು ಹಾಕಿ ಅದನ್ನ ಎಲ್ಲರೂ ಹೋಗೋಣ, ಸಾಲದೆ ಬಂದು ನಾವು ಹಾಕೋಣ ಅನ್ನೋ ಥರ ಮಾಡಿ ಟೂರ್ ಕರ್ಕೊಂಡು ಹೋಗೋದು. ಹಾಗೆ ಅಮೇರಿಕ ಟೂರ್ ಹೋಗ್ಬೇಕಾದ್ರೆ ಮಧ್ಯ ಮಧ್ಯೆ ಶನಿವಾರ ಭಾನುವಾರ ನಾಟಕ, ಮಿಕ್ಕಿದ್ದ 5 ದಿವಸ ಇದು ಟೂರಿಸ್ಟ್ ಜಾಗ.
ಸೊ ಅಲ್ಲಿ ಬೇರೆ ದಿನ ನಾಟಕ ಮಾಡೋಕ್ಕೆ ಚಾನ್ಸೇ ಇಲ್ಲ, ಆಮೇಲೆ
ಬರೋದೇ ಇಲ್ಲ ಜನ. ಅವ್ರಿಗೆ ಕೆಲಸ 7 ಗಂಟೆಗೆ ಮುಗಿಯುತ್ತೆ, ರಾತ್ರಿ 8 ಗಂಟೆಗೆ ಮುಗಿಯುತ್ತೆ. ಆಮೇಲೆ ಯಾವುದೋ ಊರದ ಒಂದು 100 ಕಿಲೋ 100 ಮೈಲಿ ಆಚೆ ಕಡೆ ಕೆಲಸ ಮಾಡ್ತಿರ್ತಾನೆ, ಅವ್ನು ನಾಟಕ ಬರ್ಬೇಕಾದ್ರೆ 9 ಗಂಟೆ ಆಗ್ಬಿಡ್ತದೆ. ಸಾಧ್ಯನೇ ಇಲ್ಲ ಅಲ್ಲಿ, ನೋ ಯೂಸ್ ಅಟ್ ಆಲ್. ಅದು ಏನೋ ಅಕೇಶನ್ನು ಹಬ್ಬ ಗಿಬ್ಬ ಇದ್ದು, ನಮ್ಮ ಹಬ್ಬ ಇದ್ದು ರಜೆಗಳೆಲ್ಲ ಹಾಕೊಂಡು ಮಾಡುವಂಥದ್ದಿದ್ದರೆ ಅವ್ರು ರಜಾ ಕೊಡದೇ ಇದ್ರು ಅಂಥದ್ದು ಮಾಡ್ತಾರೆ. ವರ್ಷಕ್ಕೊಂದು ರಾಜ್ಯೋತ್ಸವ, ಅವು ಯಾವುದೋ ಒಂದು ದಿವಸ ಅಡ್ಜಸ್ಟ್ ಮಾಡ್ಕೊಂಡು ಈ ಥರದ್ದೆಲ್ಲ ಮಾಡ್ತಾರೆ. ಸೊ ಈ ಮಧ್ಯದಲ್ಲಿ ಏನು ಮಾಡಿವೋ, ಯಾವ ಊರಲ್ಲಿ ನಾಟಕ ಆಡಿವೋ ಅವ್ರಿಗೆ 2 ದಿವಸ ಬರ್ಡನ್ ಮಾಡಿವೋ, ಸೋಮವಾರ ಮಂಗಳವಾರ ಅಥವಾ ಬುಧವಾರ ತನಕ ನೀವು ಕರ್ಕೊಂಡು ಹೋಗ್ಬೇಕು ಅಲ್ಲಿ ಇಲ್ಲಿ. ಆ ಟಿಕೆಟ್ ಗಿಕೆಟ್ದೆಲ್ಲ ನಾವು ತೊಗೊತೀವಿ, ಬಟ್ಟು ಟ್ರಾನ್ಸ್ಪೋರ್ಟೇಷನ್ ಊಟ ನಿಮ್ಮ ಮನೇದು ಕಟ್ಟಿಸ್ಕೊಂಡು ತಗೊಂಬರ್ಬೇಕು ಅಂತ ಹಿಂಗೆ ಹಿಂಗೆ ಹೋಗ್ತಿದ್ದೆವು.
ಕಾಂಚನ ಕಾಂಚನ ಮೀನ ಮೀನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.